ವಾಸುದೇವ್ ಸರ್, ಈಗ ಈ ಫ್ಲೈಟ್ಗಳನ್ನು ನಾವು ಚೂಸ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಹಿಂದಿನ ಟ್ರ್ಯಾಕ್ ರೆಕಾರ್ಡ್ ಟ್ರ್ಯಾಕ್ ರೆಕಾರ್ಡ್ ಏನಿರುತ್ತೆ ಅದನ್ನ ಒಂದು ಅಬ್ಸರ್ವ್ ಮಾಡೋದು ಅಥವಾ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ ಅಂತ ಅನ್ಸುತ್ತಾ ಇವೆಲ್ಲ ಘಟನೆಗಳನ್ನ ನೋಡ್ತಾ ಇದ್ರೆ?
ಸರ್, ಇದರಲ್ಲಿ ಸುಮಾರು ಕೇಸುಗಳು, ಸುಮಾರು ವಿಷಯಗಳಿದೆ ಸರ್.
ಹ್ಮ್ ಹ್ಮ್
ಒಂದು ಅನ್ಕಂಟ್ರೋಲ್ಡ್ ಏರ್ ಸ್ಪೇಸ್ ನಲ್ಲಿ ಈ ತರ ಏರ್ಕ್ರಾಫ್ಟ್ಗಳು ಹೋಗೋದನ್ನ ಅವರು ನಿರ್ಬಂಧ ಮಾಡಬೇಕು ಸರ್.
ಹ್ಮ್
ಇಲ್ಲದೆ ಇದರಲ್ಲಿ ಪ್ರಾಪರ್ ಏರ್ ಟ್ರಾಫಿಕ್ ಕಂಟ್ರೋಲರ್ ಅನ್ನ ಪೋಸ್ಟ್ ಮಾಡಬೇಕು.
ಹ್ಮ್
Trained guide trained air traffic controller ಅನ್ನ ಅಲ್ಲಿ ಪೋಸ್ಟ್ ಮಾಡಬೇಕು.
ಹ್ಮ್
ಅಲ್ಲಿ ಒಂದು visual approach slope indicator, precision approach path indicator light ಏನಾದ್ರೂ ಅಲ್ಲಿ ಅವರು ಎಸ್ಟಾಬ್ಲಿಷ್ ಮಾಡಬೇಕು.
ಹ್ಮ್
ಇನ್ ಅದನ್ನ ಇನ್ವೆಸ್ಟ್ ಅಲ್ಲಿ ಇನ್ಸ್ಟಾಲ್ ಮಾಡದೇ ಇದ್ರೆ ಅಂತ ಕಡೆಗೆ ಇಂಥ ಏರ್ಕ್ರಾಫ್ಟ್ಗಳು ಹೋಗ್ಬಾರ್ದು ಅಂತ ಒಂದು ನಿಯಮ.
ಹ್ಮ್
ಎರಡನೇದು, ಪ್ರೈವೇಟ್ ಏರ್ಕ್ರಾಫ್ಟ್ ಆಪರೇಷನ್ ಗಳನ್ನ ಸರಿಯಾದ ರೀತಿಯಲ್ಲಿ ಚೆಕ್ ಮಾಡ್ತಕ್ಕಂತ ಒಂದು ಸಿಸ್ಟಮ್ ಅನ್ನ ಡಿ ಜಿ ಸಿ ಎ ನಲ್ಲಿ ಅದು ಪ್ರತಿನಿತ್ಯದ ಒಂದು ರಿಪೋರ್ಟ್ಗಳು ಸರಿಯಾದ ರೀತಿಯಲ್ಲಿ ಮಾಡಿದಾರೋ ಇಲ್ವೋ ಚೆಕ್ ಮಾಡ್ತಕ್ಕಂಥ ಒಂದು ಸೆಕ್ಷನ್ ಅನ್ನ ಅಲ್ಲಿ ಡಿ ಜಿ ಸಿ ಎ ನಲ್ಲಿ ಮಾಡಿದ್ರೆ ಬಹಳ ಒಳ್ಳೇದು ಸರ್.
ಕರೆಕ್ಟ್
ಈ ಒಂದು ಪ್ರೈವೇಟ್ ಏರ್ಕ್ರಾಫ್ಟ್ ಆಪರೇಷನ್ಗಳು ಅವರಿಗೆ ಬಿಟ್ಬಿಟ್ಟಿದ್ದಾರೆ, ಅವರೇ ಸಾವರಿನ್ ಅಂತ ಅನ್ನೋ ಹಾಗೆ ನಡೆದು ಹೋಗ್ತಾ ಇತ್ತು ನಾನ್ ನೋಡಿರೋ ಹಾಗೆ.
ಹ್ಮ್ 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 ಹ್ಮ್
ಅದೆಲ್ಲದನ್ನು ಅವರು ನಿರ್ಬಂಧಿಸದೇ ಇದ್ರೆ ಈ ತರಹದ ಟ್ರಾಜಿಡಿ ಸಾಧ್ಯ.
ಹ್ಮ್
ಇದು ಯಾವುದೇ ಒಂದು ದುರಂತಕ್ಕೆ ಯಾರೋ ಪ್ಲಾನ್ ಮಾಡಿರೋದಲ್ಲ, ತನ್ನಷ್ಟಕ್ಕೆ ತಾನೇ ಸಿಸ್ಟಮ್ಮೇ ಅದಕ್ಕೆ ಪ್ರೊವೈಡ್ ಮಾಡಿದೆ ಅಂತ ನಾನು ಹೇಳ್ತೇನೆ.
ಹ್ಮ್ ಹ್ಮ್ ನಿಜ ನಿಜ ನಿಜ
ಇವುಗಳು ಮಾಡೇ ಇಲ್ಲ ಸರ್ ಅವುಗಳು ಕರೆಕ್ಟ್ ಆಗಿ.
ಹ್ಮ್ ಹ್ಮ್ ಹ್ಮ್
ಅನ್ಕಂಟ್ರೋಲ್ಡ್ ಏರ್ ಸ್ಪೇಸ್ ನಲ್ಲಿ ಇಂಥ ವಿಮಾನಗಳು ಹೋದ್ರೆ ಅಲ್ಲಿ ಯಾರು ಇಲ್ಲ ಸರ್. ಅಲ್ಲಿ ಯಾರು ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಎಲ್ಲಿ ಕೂತ್ಕೊಂಡು ಕೊಡ್ತಾನೆ?
ಹ್ಮ್ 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 ಹ್ಮ್
ರನ್ವೇ ಬಿಗಿನಿಂಗ್ ನಲ್ಲಿರೋ ವಿಂಡ್ ಸ್ಪೀಡು ರನ್ವೇ ಮಧ್ಯಕ್ಕೆ ಬಂದಾಗ ಇರೋದಿಲ್ಲ.
ಹ್ಮ್ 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 ಹ್ಮ್
ಅದನ್ನ ಇವರು ನೋಡ ಅದನ್ನ ಇವ್ರು ಎಲ್ಲೋ ದೂರದಲ್ಲಿ ಕೂತ್ಕೊಂಡ್ಬಿಟ್ಟು ವಿಂಡ್ ಸ್ಪೀಡ್ ಅನ್ನ ಕೊಟ್ರೆ ಅದು ಆ ಏರ್ಪೋರ್ಟ್ಗೆ ಆ ರನ್ವೇಗೆ ಅಪ್ಲಿಕಬಲ್ ಹೌದೋ ಅಲ್ವೋ ಯಾರಿಗ್ ಗೊತ್ತು ಸರ್.
ಹ್ಮ್ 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 ಹ್ಮ್
ಆದ್ರೆ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ಅನ್ನು ನಾವು ಬೈಯೋ ಹಾಗಿಲ್ಲ.
ಹ್ಮ್
ಯಾಕೆಂತಂದ್ರೆ ಅವ್ರು ಕೂತ್ಕೊಂಡಿರೋ ದೂರದಲ್ಲಿ ಆ ಏರ್ಪೋರ್ಟ್ ನಲ್ಲಿ ಮೆಟ್ರಲಾಜಿಕಲ್ ಆಫೀಸ್ ಅವರು ಅದನ್ನ ನೋಡೋದಿಕ್ಕೂ ಅಬ್ಸರ್ವ್ ಮಾಡೋದಿಕ್ಕೆ ಇದ್ದಾರಾ ಅಂತ ಅದನ್ನು ಚೆಕ್ ಮಾಡೋರು ಅದನ್ನೆಲ್ಲ ಕೊಡದೇ ಇದ್ರೆ ಇಂಥ ಏರ್ಪೋರ್ಟ್ಗಳಿಗೆ ಅದು ವಿ ಐ ಪಿಗಳು ಬರುವಾಗ ಖಂಡಿತ ಖಂಡಿತ ಅವರು ಅದಕ್ಕೆ ಆಸ್ಪದ ಕೊಡ್ಲೇಬಾರದು ಅಂತ ನಾನು ಅನ್ಕೋತೇನೆ.
ಹ್ಮ್ ಬಟ್ ಬಟ್ ಸರ್, ಈಗ ನೋ ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಹೇಗೆ ಡಿಸ್ಟೆನ್ಸ್ ಮೇಲೆ ನಾವು ಆಯ್ಕೆಯನ್ನು ಮಾಡ್ಕೊಳ್ಬೇಕಂತ. ಯಾಕಂದರೆ ನೋಡಿ, ಈಗ ನೂರೈವತ್ತು ಕಿಲೋಮೀಟ್ರು ಅಂದರೆ ಅವಶ್ಯಕತೆ ಇತ್ತಾ ಅಂತ, ಅಂದರೆ ಹೆಲಿಕಾಪ್ಟರ್ ಕೂಡ ತೆಗೆದುಕೊಂಡು ಹೋಗ್ಬೋದಾಗಿತ್ತು ಅಥವಾ ಪ್ರೈವೇಟ್ ವೆಹಿಕಲ್ನ ಅವ್ರು ತೆಗೆದುಕೊಂಡು ಹೋಗ್ಬೋದಾಗಿ ಆಪ್ಷನ್ಗಳು ಇದ್ವು. ಆದರೆ ಎಲ್ಲೋ ಒಂದು ಕಡೆ ಅತಿ ವೇಗ ಅಥವಾ ನಾವು ಬೇಗ ರೀಚ್ ಆಗಬೇಕು ಅನ್ನೋಂಥ ಕಾರಣ ಅಥವಾ ಪ್ರತಿಷ್ಠೆ ಕಾರಣ ಹೀಗೆ ಬೇರೆ ಆಪ್ಷನ್ಗಳು ಇತ್ತು ಅಂತ ಹೇಳಿ ಅವರಿಗೆ, ಅಂದರೆ ಈ ಸಣ್ಣ ಅಂತರ ಇತ್ತು ಅಂತ ಹೇಳಿದ್ರೆ ಈ ಜೆಟ್ಗಳನ್ನು ಬಳಕೆ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆಯಾ ಅನ್ನೋದು.
ಅಲ್ಲ ಸರ್, ಇಂಥ ವಿಮಾನಗಳು ಹೋಗ್ತಾವೆ ಅಂದ್ರೆ ಆ ರನ್ವೇ ಅದೇ ತರ ಎಕ್ವಿಪ್ ಆಗಿರ್ಬೇಕು ಸರ್.
ಹ್ಮ್
ಅಲ್ಲಿ ಯಾವುದೇ ರನ್ವೇ ಲೈಟಿಂಗ್ ಸಿಸ್ಟಮ್ ಸಹ ಇಲ್ಲ.
ಹ್ಮ್ ಹ್ಮ್
ಈಗ ವಿಸಿಬಿಲಿಟಿ ಮೂರು ಐದು ಕಿಲೋಮೀಟರ್ಗಿಂತ ಕಡಿಮೆ ಬಂದಾಗ ರನ್ವೇ ಲೈಟ್ಸ್ ಅನ್ನು ಆನ್ ಮಾಡುವಂತೀವಿ.
ಹ್ಮ್
ಇಲ್ಲಿ ರನ್ವೇ ಲೈಟ್ಗಳು ಇಲ್ಲ, ಇಲ್ಲಿ ಯಾವುದೇ ಸಿಸ್ಟಮ್ ಇಲ್ಲ, ಎಲ್ ಎಸ್ ಇಲ್ಲ, ಯಾವುದೂ ಇಲ್ಲ. ರನ್ವೇ ಲೈಟ್ ಇಲ್ಲದೆ ಇರೋದಕ್ಕೆ ಯಾವ ತರ ರನ್ವೇ ನ ವಿಜುವಲ್ ಮಾಡ್ತಾನೆ sir? How it will be visible for him?
hmm hmm ಹ್ಮ್
ಅವನಿಗೆ ಹೈವೇನೂ ರನ್ವೇ ತರ ಕಾಣ್ಬೋದು, ರನ್ವೇನೂ ಹೈವೇ ತರ ಕಾಣ್ಬೋದು.
ಹ್ಮ್ ಕರೆಕ್ಟ್
ಹಾಗಿರೋ ಹೊತ್ತಿಗೆ ಅಲ್ಲಿ ಯಾವುದೇ ಒಂದು ಲೈಟಿಂಗ್ ಸಿಸ್ಟಮ್ ಇಲ್ಲ, ಒಂದು ಪ್ರಾಪರ್ ವಾಸಿ ಸಿಸ್ಟಮ್ ಅಥವಾ ಪಾಪಿ ಸಿಸ್ಟಮ್ ಇಲ್ಲ, ಆ ಆದ್ರೆ ವಿ ಐ ಪಿಗಳನ್ನ ನೀವು ಕರ್ಕೊಂಡೋಗಿ ಇಳಿಸ್ತೀರಿ ಅಲ್ಲಿ, ಹೇಗೆ ಸಾಧ್ಯ ಸರ್?
ಹ್ಮ್ ಹ್ಮ್
ನಾವು ಸೇಫ್ಟಿ, ವಿ ಐ ಪಿಗಳ ಸೇಫ್ಟಿನ ನಾವು ಯೋಚನೆ ಮಾಡ್ಲಿಲ್ಲ, ಪ್ರೈವೇಟ್ ಏರ್ಕ್ರಾಫ್ಟ್ಗಳ ಆಪರೇಷನ್ ಅನ್ನ ಕಂಟ್ರೋಲ್ ಮಾಡ್ಲಿಲ್ಲ, ಕಂಟ್ರೋಲ್ಡ್ ಏರ್ ಸ್ಪೇಸ್ ಅನ್ನ ಪ್ರೊವೈಡ್ ಮಾಡ್ಲಿಲ್ಲ.
ಹ್ಮ್ ಹ್ಮ್ ನಿಜ
ಇವೆಲ್ಲದನ್ನ ನಾವು ಸಿವಿಲ್ ಏವಿಯೇಷನ್ ಮಿನಿಸ್ಟರ್ಗಳು ಆದವರಿಗೆ ಸರಿಯಾದ ರೀತಿಯಲ್ಲಿ ಅಡ್ವೈಸ್ ಮಾಡ್ತಕ್ಕಂಥ ಜನ, ಗೈಡೆನ್ಸ್ ಕೊಡ್ತಕ್ಕಂಥ ಜನ ಇರ್ಬೇಕಾಗತ್ತೆ.
ನಿಜ ನಿಜ ನಿಜ
ಅವರಿದ್ದಾಗ ಅವರಿದನ್ನೆಲ್ಲ ಓವರ್ ಆಲ್ ಮಾಡ್ಬೋದು. ಇದು ಬಹಳ ಹಳೆ ಕಾಲದ ಸಿಸ್ಟಮ್, ಹೀಗೆ ನಡೀತಾ ಇದೆ, ನಡೀತಾನೆ ಇದೆ.
ಹ್ಮ್ ಹ್ಮ್ ಹ್ಮ್
ನೂರ ನಲವತ್ತು ಏರ್ಪೋರ್ಟ್ಗಳನ್ನ ನಾವೀಗ ಇಂಪ್ರೂವ್ ಮಾಡಿದ್ದೀವಿ. ಆದ್ರೆ ನೂರ ನಲವತ್ತು ಏರ್ಪೋರ್ಟ್ಗಳಲ್ಲಿ whether Baramati is also one, we do not think so.
ಹ್ಮ್ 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 ಹ್ಮ್
ಹಾಗಾಗಿ ಅಲ್ಲಿಗೆ runway lighting system, approach lighting system ಇಲ್ಲದೆ ಇದ್ರೆ ಲ್ಯಾಂಡೇ ಮಾಡಬೇಡಿ ಸರ್.
okay
ಅಲ್ಲಿಗೆ ವಿಸಿಬಿಲಿಟಿ ಫೈವ್ ಕಿಲೋಮೀಟರ್ ಗಿಂತ ಕಡಿಮೆ ಆದಾಗ ನಿಮಗೆ ಗೈಡೆನ್ಸ್ ಕೊಡ್ತಕ್ಕಂಥ ಯಾವ ಲೈನು ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಅಪ್ರೋಚ್ ಲೈಟಿಂಗ್ ಸಿಸ್ಟಮ್ ಇಲ್ಲ, ವಾಸಿ ಲೈಟ್ ಇಲ್ಲ, I L S ಇಲ್ಲ. ಏನ್ ಐದು ಕಿಲೋಮೀಟರ್ ವಿಸಿಬಿಲಿಟಿ ಮೂರ್ ಕಿಲೋಮೀಟರ್ ಬಂದಾಗ ಅವನಿಗೆ ರನ್ವೇ ಹೇಗೆ ಕಾಣಿಸುತ್ತೆ ಸರ್? ಅಲ್ಲಿ ಮರಕ್ಕೋ ಗಿಡಕ್ಕೋ ಯಾವ್ದಕ್ಕೋ ಗುಡ್ಡಕ್ಕೋ ಯಾವ್ದಕ್ಕೋ ಹೊಡಿಬೋದಲ್ವಾ ಸರ್?
ನಿಜ ನಿಜ
ಅವನು ಎಲ್ಲೆಲ್ಲೋ ಅವನು ರೈಟ್ ಲೆಫ್ಟ್ ಹೋದ್ರೆ ಆಗತ್ತಾ ಸರ್?
ಎಸ್, ಖಂಡಿತ ಸರ್, ಖಂಡಿತ. ಬರ್ತೀನಿ ಬರ್ತೀನಿ ವಾಸುದೇವ್ ಸರ್, ನಿಮ್ಮ ಹತ್ರ ಬರ್ತೀನಿ. ಗಿರಿ ಸರ್, ಈಗ safe landing Safe landing ಅಥವಾ ಅಲ್ಲ, ಅಲ್ಲಿ ರನ್ವೇದಲ್ಲೇ ಅವಕಾಶ ಇತ್ತಲ್ವಾ ಅಂತ ಹೇಳಿ, ಅಂದರೆ ಮತ್ತೆ ಮೂವ್ ಮಾಡೋದು ಯಾಕೆ?
Yes sir.
ಅದು ಅಂದರೆ ಬೇರೆ ಆಪ್ಷನ್ ಇರೋದಿಲ್ವಾ ಹಾಗಾದರೆ ಅಲ್ಲೇ ಸೇಫ್ ಲ್ಯಾಂಡಿಂಗ್?
ಪ್ರಾಬಬ್ಲಿ ಅವ್ರ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಸೊ ಆ ಕ್ಯಾಲ್ಕುಲೇಷನ್ ಮಿಸ್ ಆದಾಗ they will go to the A ಬದಲು ಬಿ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
See, they will do the calculate, ಅದೆಲ್ಲ ಮಾಡಿರ್ತಾರೆ. But still there are certain errors, human errors ಇದರಲ್ಲಿ ಆ್ಯಡ್ ಆಗ್ಬೋದು.
ಹ್ಞೂ
ಪ್ರಾಬಬ್ಲಿ ಆ ಸ್ಪೀಡು ಆ ಕಂಟ್ರೋಲಿಗೆ ಬರದೇ ಇರ್ಬೋದು. ಆ ಡಿಸೆಂಡಿಂಗಲ್ಲಿ they go on ಡಿಕ್ ಡಿಸ್ಲೇ ಕಮ್ಮಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸ್ಪೀಡನ್ನ.
ಹ್ಞೂ
ಸೊ ಆ ಪಾಯಿಂಟಿಗೆ ಕರೆಕ್ಟಾಗಿ ಅವ್ರು ಲ್ಯಾಂಡ್ ಆಗಬೇಕು ಅಂತ ಪ್ರಾಬಬ್ಲಿ ಆ ಕ್ಯಾಲ್ಕುಲೇಷನಲ್ಲೂ ವೇರಿಯೇಷನ್ ಆಗಿರ್ಬೋದು.
ಹ್ಞೂ
ಪ್ರಾಬಬ್ಲಿ ಇಳಿಬೇಕಾದ್ರೆ ಡಿಸೆಂಡಿಂಗಲ್ಲಿ there are many factors ಆ ಸೇಫ್ಟಿ ಝೋನಲ್ಲಿ ಇಲ್ಲದೆ ಇರೋಕ್ಕೆ.
ಹ್ಞೂ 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 ಹ್ಞೂ
ಬಟ್ ಇವ್ರು ಸೇಫ್ಟಿ ಝೋನಲ್ಲಿ ಇಳ್ದಿರ್ಬೋದು, ಬಟ್ ಅದು is unable to control that speed. ಆ ರೈಟ್ ಎಳ್ಕೊಂಡೋಗಿದೆ. See, he has not cross the runway and he has fallen.
ಹಾಂ ಹಾಂ
Before that only ಆ ರೈಟ್ ಎಳ್ಕೊಂಡೋಗಿ ಅದು ಟಾಪಲ್ಲಿ ಆಗಿರೋ ಹಂಗೆ ಕಾಣ್ತಾ ಇದೆ ಏರ್ಕ್ರಾಫ್ಟ್.
ಹೌದು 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 ಅಲ್ಲ, ಬಟ್ ಈಗ ನನ್ನ ಪ್ರಶ್ನೆ ಇರೋದು ಈ ಫ್ಯೂಯಲ್ ಸರ್, ಫ್ಯೂಯಲ್ಲು ಅದ್ರ ಮೇಲೆ ಡಿಪೆಂಡ್ ಆಗುತ್ತಾ ಅಂತಂದರೆ, ಈಗ ಏನೇ ಒಂದು ಅನಾಹುತಗಳಾದರೂ ಕೂಡ ಬೆಂಕಿ ಹೊತ್ಕೊಳ್ಳೋದು ಸಹಜವಾಗಿ ಅಂದರೆ ಅದು ಹೀಟು, ಇಂಜನ್ ಹೀಟಾ ಅದ್ರ ಮೇಲೆ ಇದಾಗುತ್ತೆ ಅಂತ ಹೇಳಿ.
ಇಂಜಿನ್ ಹೀಟ್ ಮೇಲೆ ಅಂಟ್ಕೊಳ್ಳೋಕೆ ಏನಂದರೆ fuel is the main cause.
ಹ್ಞೂ ಹ್ಞೂ
So ಈ ಎಲೆಕ್ಟ್ರಿಕ್ ಇದು plus there are many flammable items ಸ್ವಲ್ಪ ಕಮ್ಮಿ ಇರುತ್ತೆ ಏರ್ಕ್ರಾಫ್ಟ್ಸ್ಗಳಲ್ಲಿ ಎಲ್ಲ.
ಅಲ್ಲ, ಎಲ್ಲ ಬೆಂಕಿನ ಹೊತ್ಕೊಳ್ತಾವಲ್ಲ ಅಂತ ಸರ್.
ಆ ಆ air turbine fuel is a very high, ಇದು ಅಂದರೆ ಹೈಲಿ ಇನ್ಫ್ಲೇಮಬಲ್ ಪ್ರಾಡಕ್ಟ್.
ಹ್ಞೂ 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 ಹ್ಞೂ
ಯಾವಾಗ ಇಂಪ್ಯಾಕ್ಟ್ಗೆ ಆ ಹೀಟ್ಗೆ ಅದು ಮೊದಲೇ ಸ್ಪಿಲ್ ಓವರ್ ಆಗಿದ ತಕ್ಷಣ ಆಕ್ಸಿಜನ್ ಯಾವಾಗ ಅದಕ್ಕೆ ಕಾಂಟ್ಯಾಕ್ಟ್ ಆಗುತ್ತೋ ದಗ್ ಅಂತ ಅಂಟ್ಕೊಂಬಿಡುತ್ತೆ, ಇಡೀ ಏರಿಯಾ ಅಂಟ್ಕೊಂಬಿಡುತ್ತೆ ಅದು.
ಹ್ಞೂ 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 ಸರ್, ಇನ್ನೊಂದು ನಮ್ಮ ಕರ್ನಾಟಕದಲ್ಲೂ ಕೂಡ ಕೆಲವೊಬ್ಬರು ಹೆಲಿಕಾಪ್ಟರು, ಪ್ರೈವೇಟ್ ಜೆಟ್ ಇತ್ತೀಚೆಗೆ ಖರೀದಿ ಮಾಡಿದ್ದಾರೆ. ಅವ್ರಿಗೊಂದು ಎಚ್ಚರಿಕೆ ಗಂಟೆ ಅಂತ ಕೊನೆಯದಾಗಿ.
ಹೌದು, ಅವ್ರು ಸರ್ ಹೇಳ್ದಂಗೆ they have to have a ಮಾನದಂಡಗಳನ್ನ ಇಟ್ಕೊಂಡು ಯಾರು ಅದನ್ನು ಇನ್ಸ್ಪೆಕ್ಟ್ ಮಾಡ್ತಾರೆ, ನಮ್ಮ ಡಿ ಜಿ ಸಿ ಎಯಿಂದ ಯಾರು ಅದನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಅದಕ್ಕೆ ಸ್ಟಾಫ್ ಇದೆಯಾ, ಅದು ಕ್ವಾಲಿಟಿ ಚೆಕ್ಸ್ ಆಗ್ತಿದೆಯಾ, ಇಷ್ಟು ಅವರ್ಗೆ ನಾಲ್ಕು ಅವರ್ಗೆ ಇದಾಗಬೇಕು, ಇಪ್ಪತ್ತು ಅವರ್ಗೆ ಇದಾಗಬೇಕು, ಆ ಥರ ಏನೇನೋ ಇರುತ್ತೆ ಮಾನದಂಡಗಳು.
ಹ್ಞೂ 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 ಕರೆಕ್ಟ್.
ಒಂದು ಸಾವಿರ ಅವರ್ಗೆ ಆಗಬೇಕು. ನೀವು ಹೇಳ್ತಾ ಇದ್ದೀರಿ ಹದಿನೈದು ವರ್ಷದ, it's not the years which matter, it is number of landings and take offs.
ಹಾಂ, Correct.
ಇದಕ್ಕೆಲ್ಲ ಟ್ವೆಂಟಿ ತೌಸಂಡು ತರ್ಟಿ ತೌಸಂಡ್ ಕೊಟ್ಟಿರ್ತಾರೆ.
ಹ್ಞೂ
It can go up till twenty five years. ನೀವು military aircraft they use for forty years, MiG we have use more than fifty years.
ಹ್ಞೂ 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 ಹ್ಞೂ
That doesn't mean that aircraft ಹದಿನೈದು ವರ್ಷ ಆಗೋಯ್ತು ಅಂದಿದ ತಕ್ಷಣ ಹಳೇದಲ್ಲ. ನಾವು ಎಷ್ಟೋ ಸೆಕೆಂಡ್ ಹ್ಯಾಂಡ್ ಹದಿನೈದು ವರ್ಷದ ಏರ್ಕ್ರಾಫ್ಟ್ಗಳು ನಾವು ತಗೊಂಬಂದು ಡೊಮೆಸ್ಟಿಕ್ ಏರ್ಕ್ರಾಫ್ಟಾಗಿ ಯೂಸ್ ಮಾಡ್ತಾ ಇದ್ದೀವಿ.
ಕರೆಕ್ಟ್. ನಿಜ ನಿಜ.
Because they will do that structural ಏನೇನು ಮಾಡಬೇಕು, ಏನೇನು ಅಪ್ಗ್ರೇಡ್ ಮಾಡಬೇಕು ಅದೆಲ್ಲ ಮಾಡಿರ್ತಾರೆ. ಪ್ರಾಬಬ್ಲಿ ಅಪ್ಗ್ರೇಡೇಷನ್ ಎಲ್ಲ ಆಗಿತ್ತಾ ಇದರಲ್ಲಿ, we have to see that.
Correct. Yes, Girish Linganna sir, ಸಾಕಷ್ಟು ಉಪಯುಕ್ತ ಮಾಹಿತಿ ನಮಗೆ ತಿಳಿಸ್ಕೊಟ್ರಿ, ಧನ್ಯವಾದ ನಿಮಗೆ.
Thank you sir.
Vasudev sir, ತಮಗೂ ಕೂಡ ಧನ್ಯವಾದ, ನಮಗೆ ಉತ್ತಮವಾದಂಥ ಮಾಹಿತಿನ ತಿಳಿಸ್ಕೊಟ್ರಿ.
Thank you.
S, ನೋಡಿದ್ವಲ್ಲ ನಾವೀಗ ಡಿ ಜಿ ಸಿ ಎ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಈ ವಿಚಾರದಲ್ಲಿ ತನಿಖೆನ ಮಾಡಬೇಕು. ಸಾಕಷ್ಟು ಟೈಮ್ ಹಿಡಿಯುತ್ತೆ. ಬಟ್ ಈಗ ಪೈಲಟ್ಗಳ ಮೇಲೆ ಹಾಕುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ಅಲ್ಲಿ ನಿಜಕ್ಕೂ ಎ ಟಿ ಸಿ ಇತ್ತಾ ಇಲ್ವಾ, ಅನ್ಕಂಟ್ರೋಲೇಬಲ್ ಅನ್ನುವಂಥದ್ದು ಈಗ ಆರೋಪಗಳು ಕೇಳಿ ಬರ್ತಾ ಇದೆ. ಬಟ್ ಈಗ ಹಲವರು ಹೇಳುವಂಥ ಪ್ರಕಾರ ಇಲ್ಲಿ ಅಲ್ಲಿ ಕಮ್ಯುನಿಕೇಷನ್ ಏನು ಸರಿಯಾದಂಥ ಒಂದು ವೇಲ್ ಆಗಿಲ್ಲ ಅನ್ನೋದು ಕೂಡ ಬಹಳ ಕ್ಲಿಯರಾಗಿ ಗೊತ್ತಾಗ್ತದೆ. ಅಂದರೆ ಪ್ರಾಥಮಿಕವಾಗಿ ಗೊತ್ತಾಗ್ತಿರೋದು. ಬಟ್ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಅದರದ್ದೇ ಆದಂಥ ಒಂದು ಕಠಿಣವಾದಂಥ ನಿಯಮಗಳನ್ನು ಈ ವಿಮಾನ ಪತನಕ್ಕೆ ಸಂಬಂಧಪಟ್ಟಂತೆ ಜಾರಿಗೆ ತರಬೇಕು. ಇಲ್ಲದೇ ಇದ್ದರೆ ಖಂಡಿತವಾಗಲೂ ಇಂಥ ಘಟನೆಗಳು ಮರುಕಳಿಸುತ್ತೆ ಅಂತ ಹೇಳ್ಬೋದು.